Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ಹಲವಾರು ಗೃಹಲಕ್ಷ್ಮಿಯರಿಗೆ ಹಣ ಬರೋದು ತುಂಬಾನೇ ಬಾಕಿ ಇದೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಕೆಲವೊಂದು ಫಲಾನುಭವಿಗಳು ಕೂಡ ಕೇಳ್ತಾ ಇದ್ದೀರಾ. ಯಾಕೆಂತಂದ್ರೆ ಇವಾಗ ಡೈಲಿ ಅಪ್ಡೇಟನ್ನು ಕೊಡೋದಕ್ಕೆ ಆಗ್ತಾ ಇಲ್ಲ. ಯಾವುದೇ ಒಂದು ಒಂದು ಏನಾದರೂ ಹೊಸ ಅಪ್ಡೇಟ್ಗಳು ಬರ್ದಲ್ಲೇ ಸುಮ್ಮ ಸುಮ್ಮನೆ ಏನಾದರೂ ಅಪ್ಡೇಟ್ ಕೊಡಬೇಕು ಅಂತ ಅಂದರೆ ನಮಗೂ ಕೂಡ ಬೇಜಾರಾಗುತ್ತೆ. ಬಟ್ ಇವಾಗ ಆಲ್ಮೋಸ್ಟ್ ನೋಡಿದ್ದೀರಾ, ಹತ್ತನೇ ತಾರೀಕಿಂದನೂ ಕೂಡ ಸದನದಲ್ಲಿ ತುಂಬಾನೇ ಗದ್ದಲ ನಡೀತಾ ಇದೆ ಗೃಹಲಕ್ಷ್ಮಿದು ಅಂತಲೇ ಹೇಳ್ಬೋದು. ಇದರ ನಡುವೆ ಲಾಸ್ಟ್ ಹಾಕಿರುವಂತಹ ವಿಡಿಯೋಗೆ ಕೆಲವೊಂದು ಫಲಾನುಭವಿಗಳು ಕೇಳಿದ್ದೀರಾ, ಇಪ್ಪತ್ನಾಲ್ಕನೇ ಕಂತಿನ ಹಣ ನಮಗೆ ಬಂದಿಲ್ಲ, ಸೊ ಯಾವಾಗ ಬರುತ್ತೆ ಅಂತ ಇನ್ನ ಕೆಲವೊಬ್ರು ಕೇಳಿದ್ದೀರಾ, ಇನ್ನ ಕೆಲವೊಬ್ರು ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಇಲ್ಲಿ ಕ್ಲಾರಿಟಿ ಕೊಡೋದಾದ್ರೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಇನ್ನೂ ಬಿಡುಗಡೆನೇ ಆಗಿಲ್ಲ ಅಂತ ಹೇಳ್ಬೋದು. ಇಪ್ಪತ್ಮೂರನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದ್ದು. ಇಲ್ಲಿ ಮಹಿಳೆಯರಿಗೆ ಹೇಗಾಗ್ತಿದೆ ಅಂತ ಅಂದ್ರೆ, ಮೊದಲನೇ ಹಂತದಲ್ಲಿ ಏನು ಹಣವನ್ನ ಬಿಡುಗಡೆ ಮಾಡ್ತಾರೆ ಅಲ್ವಾ, ಸೊ ಆ ಒಂದು ಮೊದಲನೇ ಹಂತದಲ್ಲಿ ಬಿಡುಗಡೆ ಆದಂತಹ ಹಣ ಯಾರಿಗೆಲ್ಲ ಜಮಾ ಆಗುತ್ತೆ ಅವರೇ ಅದೃಷ್ಟವಂತರು ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಲಾಸ್ಟ್ಗೆ ಬಿಡುಗಡೆ ಮಾಡ್ತಾರೆ, ಬಟ್ ಏನ್ ಮಾಡ್ತಾರೆ ಅಂತ ಅಂದ್ರೆ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಫಲಾನುಭವಿಗಳನ್ನ ಹೋಲ್ಡ್ ಮಾಡಿಬಿಡ್ತಾರೆ. ಇನ್ನು ಎರಡನೇ ಹಂತದಲ್ಲಿ ಅಂತ ಹೇಳ್ಕೊಂಡು ತುಂಬಾ ಸ್ಲೋ ಆಗಿ ಹಣವನ್ನು ಬಿಡುಗಡೆ ಮಾಡ್ಕೊಂಡ್ ಬರ್ತಾರೆ ಈ ಸರ್ಕಾರದವರು ಅಂತಾನೆ ಹೇಳ್ಬೋದು. ಸೊ ಮೊದಲನೇ ಹಂತದಲ್ಲಿ ಯಾವ ರೀತಿ ಫಾಸ್ಟ್ ಆಗಿ almost fifty to sixty percent ಫಲಾನುಭವಿಗಳಿಗೆ ಜಮಾ ಆಗುತ್ತೆ ಅಲ್ವಾ, ಸೊ ಅದೇ ರೀತಿ ಎರಡನೇ ಹಂತದಲ್ಲಿ ಮೂರನೇ ಹಂತದಲ್ಲಿ ಬಿಡುಗಡೆನೇ ಆಗಲ್ಲ. ಸೊ ನೀವೆಲ್ಲರೂ ಕೂಡ ಅಬ್ಸರ್ವ್ ಮಾಡಿರ್ಬೋದು, ಪ್ರತಿಯೊಂದು ಕಂತಲ್ಲೂ ಕೂಡ ಏನಾಗುತ್ತೆ ಅಂತ ಅಂದ್ರೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಫಲಾನುಭವಿಗಳು ಉಳ್ಕೊಂತಾರೆ ಅಂತಾನೆ ಹೇಳ್ಬೋದು. ಸೊ ಇದೇ ರೀತಿಯಾಗಿ ಇವಾಗ ಕೆಲವೊಂದು ಕಡೆ ಸಮೀಕ್ಷೆಯನ್ನ ಮಾಡಿದಾಗ ಮಹಿಳೆಯರು ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ, ನಮಗೆ ಮೂರ್ನಾಲ್ಕು ತಿಂಗಳಿಂದನೂ ಕೂಡ ಹಣ ಬರ್ತಾ ಇಲ್ಲ. ಸೊ ಮೊದಲೆಲ್ಲ ಪ್ರತಿ ತಿಂಗಳು ಅಥವಾ ತಿಂಗಳು ಬಿಟ್ಟು ತಿಂಗಳು ಕರೆಕ್ಟಾಗಿ ಬರ್ತಿತ್ತು, ಬಟ್ ಇವಾಗ ಆಲ್ಮೋಸ್ಟ್ ಒಂದು ನಾಲ್ಕು ಮೂರ್ನಾಲ್ಕು ತಿಂಗಳಿಂದ ಏನಾಗಿದೆ ಅಂತ ಅಂದ್ರೆ ಹಣನೇ ಬರ್ತಾ ಇಲ್ಲ ಅಂತ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ, ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಪಬ್ಲಿಕ್ ಟಿವಿ ನ್ಯೂಸ್ ಏನ್ ಬರುತ್ತೆ ಅಲ್ವಾ, ಸೊ ಅದರಲ್ಲಿ ನೀವು ನೋಡಿದ್ರೆ ಕಂಪ್ಲೀಟ್ ಆಗಿ ಮಾಹಿತಿ ಗೊತ್ತಾಗುತ್ತೆ. ಯಾಕೆಂತಂದ್ರೆ ಅವರು ಎಲ್ಲಾ ಕಡೆನೂ ಕೂಡ ಸಮೀಕ್ಷೆಯನ್ನ ಮಾಡಿದ್ದಾರೆ, ಮಹಿಳೆಯರ ಹತ್ರ ಖುದ್ದಾಗಿ ಮಾತನಾಡಿದ್ದಾರೆ. ಸೊ ಅಲ್ಲಿ ಮಹಿಳೆಯರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ರು ಅಂತಾನೆ ಹೇಳ್ಬೋದು. ಇದರ ನಡುವೆ ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಇವಾಗ ಇವಾಗ ಏನು ಸದನದಲ್ಲಿ ನಡೀತಾ ಇದೆ, ಆರ್ ಅಶೋಕ್ ಸರ್ ಅವರು ಪ್ರತಿಯೊಂದನ್ನು ಕೂಡ ಸಾಕ್ಷಿ ಸಮೇತ ನಮಗೆ ತೋರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಿರೋದೇನಂತ ಅಂದ್ರೆ, ನಾವು ಆಗಸ್ಟ್ ತಿಂಗಳವರೆಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿದ್ವಿ ಅಂತ ಅವ್ರು ಹೇಳ್ತಿದ್ದಾರೆ. The next C M ಅವರು ಬಂದು ಏನು ಹೇಳ್ತಿದ್ದಾರೆ, ಸೊ ನಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಸೊ ಎಲ್ಲ ದಾಖಲೆಗಳನ್ನ ತೆಗೆದ್ಬಿಟ್ಟು ನಾವು ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮೇನ್ ನಾವು ನೀವು ಮಾತಾಡೋದಾದ್ರೆ, ಕಾಂಗ್ರೆಸ್ ಸರ್ಕಾರ ಗೆಲುವನ್ನ ಸಾಧಿಸಿ ಇವತ್ತು ಅಧಿಕಾರಕ್ಕೆ ಬಂದಿದೆ ಅನ್ನೋದಕ್ಕೆ ಕಾರಣ ಬಂದು ಗೃಹಲಕ್ಷ್ಮಿ ಯೋಜನೆನೇ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಈ ಒಂದು ಯೋಜನೆಯ ಮುಖಾಂತರ ಇವರು ಆಡಳಿತಕ್ಕೆ ಬಂದ ನಂತರ ಇಲ್ಲಿ ಎರಡು ತಿಂಗಳ ಹಣವನ್ನೇ ಇವ್ರು ಏನ್ ಮಾಡಿದ್ದಾರೆ, ಮಹಿಳೆಯರಿಗೆ ಜಮಾ ಮಾಡ್ದಲೆ ಮೋಸ ಮಾಡಿಬಿಟ್ಟಿದ್ದಾರೆ. ಸೊ ಮೋಸ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನಾವು ಮೊದಲೆಲ್ಲ ಲಾಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ವಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎರಡೆರಡು ತಿಂಗಳುಗಳನ್ನ ಏನ್ ಮಾಡ್ತಾ ಇದ್ರು, ಸ್ಕಿಪ್ ಮಾಡ್ಕೊಂಡ್ ಬರ್ತಾ ಇದ್ರು, ಅಂತಂದ್ರೆ ಜಂಪ್ ಮಾಡ್ಕೊಂಡ್ ಬರ್ತಾ ಇದ್ರು. ಆ ಟೈಮಲ್ಲಿ ಇವಾಗ ನಿಮಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಹಣ ಬಂದಾಗ ಯಾವುದೋ ಕಂತಿನ ಒಂದು ಹಣ ಬಂತಲ್ಲ ಬಿಡಪ್ಪ ಅನ್ನೋ ರೀತಿ ಆಗುತ್ತೆ. ಬಟ್ ನಾವು ಡೈಲಿ ಅಪ್ಡೇಟ್ಗಳನ್ನ ಕೊಡ್ತಿದ್ರಿಂದ ಏನಾಗುತ್ತೆ ಅಂತಂದ್ರೆ ನಮಗೆ ಯಾವ ಕಂತು ಯಾವ ತಿಂಗಳ ಹಣ ಅಂತ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗಿರುತ್ತೆ. ಸೊ ಆ ರೀತಿಯಾಗಿ ನಾವು ಮೊದಲೆಲ್ಲ ಹೇಳ್ತಾನೆ ಇದ್ವಿ, ಎರಡು ತಿಂಗಳ ಹಣವನ್ನ ಇವರು ಕೊಡೋದ್ರ ಬದಲು ಸೊ ಆಲ್ರೆಡಿ ನಾವು ಬಿಡುಗಡೆ ಮಾಡ್ಬಿಟ್ಟಿದ್ವಿ ಅಂತ ಇಲ್ಲಿ ಅನೌನ್ಸ್ ಅನ್ನ ಮಾಡಿದ್ರು. ಸೊ ಎಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ, ಸರ್ಕಾರ ಜನಗಳಿಗೆ ಪಂಗನಾಮ ಹಾಕ್ತಾ ಇದೆ ಅಂತ ನಾವು ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳಲ್ಲೂ ಕೂಡ ಲಾಸ್ಟ್ ಟೈಮು ಹೇಳಿದ್ವಿ ಅಂತಾನೆ ಹೇಳ್ಬೋದು. ಸೊ ಅದೇ ರೀತಿ ಏನ್ ಮಾಡಿದ್ದಾರೆ ಇಲ್ಲಿ ಮಾರ್ಚ್ ಮತ್ತೆ ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನ ಏನ್ ಮಾಡಿದ್ದಾರೆ ಇವರು ಬಿಡ ಬಿಡುಗಡೆ ಮಾಡಿಲ್ಲ ಮಹಿಳೆಯರಿಗೆ ಅಂತಾನೆ ಹೇಳ್ಬೋದು. ಒಂದು ತಿಂಗಳ ಹಣ ಬಂದ್ಬಿಟ್ಟು ಆಲ್ಮೋಸ್ಟ್ ಎರಡೂವರೆ ಸಾವಿರ ಕೋಟಿ ಹಣ.
ಅಲ್ಲಿಗೆ ಎರಡು ತಿಂಗಳ ಹಣ ಐದು ಸಾವಿರ ಕೋಟಿ ಹಣ ಎಲ್ಲೋಯ್ತು ಅಂತ ಏನ್ ಮಾಡ್ತಾ ಇದ್ದಾರೆ ಇವಾಗ ಆರ್ ಅಶೋಕ್ ಸರ್ ಅವರು ಕ್ವೆಶನ್ ಅನ್ನ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾವು ಆಗಸ್ಟ್ ತಿಂಗಳವರೆಗೂ ಕೂಡ ಬಿಡುಗಡೆ ಮಾಡ್ಬಿಟ್ಟಿದೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ಆರ್ ಅಶೋಕ್ ಸರ್ ಅವರು ನಮ್ಮ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಕಡೆಯಿಂದನೇ ಸಾಕ್ಷಿಗಳನ್ನ ಎಲ್ಲಾನು ಕೂಡ ಅವರು ಕಲೆಕ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟು ತೋರಿಸ್ತಾ ಇದ್ದಾರೆ. ಸೊ ಅಲ್ಲಿ ಇಲಾಖೆಯವ್ರಿಗೆ ಹಣವನ್ನು ಬಿಡುಗಡೆ ಮಾಡಿದ್ರೆ ತಾನೇ ಅವರು ಫಲಾನುಭವಿಗಳಿಗೆ ಬಿಡುಗಡೆ ಮಾಡೋದಕ್ಕಾಗುವಂಥದ್ದು. ಸೊ ಅಲ್ಲಿ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಏನಾಗ್ಬಿಟ್ಟಿದೆ, ಹೋಲ್ಡ್ ಆಗ್ಬಿಟ್ಟಿದೆ ಅಂತ ಅಂದ್ರೆ ಹಣನೇ ಬಿಡುಗಡೆ ಮಾಡಿಲ್ಲ. ಸೊ ಇವಾಗ ಪ್ರತಿ ತಿಂಗಳು ಏನ್ ಮಾಡ್ತಾ ಇದ್ದಾರೆ, ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳನ್ನು ಕೂಡ ಹೋಲ್ಡ್ ಮಾಡ್ತಾ ಇದ್ದಾರೆ. ಸೊ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಯಾವ ಕಂತಿನಲ್ಲೂ ಕೂಡ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಆಗಿದ್ರೆ ಮೇ ಬಿ ಎಲೆಕ್ಷನ್ ಟೈಮಲ್ಲಿ ಅಂತ ಅಂದ್ರೆ ಸೆಂಟ್ರಲ್ ಎಲೆಕ್ಷನ್ ಏನಾಯ್ತಲ್ವಾ, ಸೊ ಆ ಟೈಮಲ್ಲಿ ಬಿಡುಗಡೆ ಆಗಿದ್ರೆ ಆಗಿರ್ಬಹುದು. ಅದು ಏನು ಕನ್ಫರ್ಮ್ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕೆಲವೊಂದು ಫಲಾನುಭವಿಗಳು ಎಷ್ಟು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಅಂದ್ರೆ, ಸೊ ವಯಸ್ಸಾದವರು ನಮ್ಮ ಮಕ್ಕಳು ಸಾಕ್ತಾ ಇಲ್ಲ, ಸೊ ಏನೋ ಸ್ವಲ್ಪ ಸ್ವಲ್ಪ ಸಹಾಯ ಆಗ್ತಿತ್ತು ನಮ್ಮ ಸಂಸಾರವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಅಂತ ತುಂಬಾ ಜನ ಅಂತಂದ್ರೆ ಮೆಡಿಸಿನ್ಗಾಗಿರ್ಬೋದು, ಮನೆ ಖರ್ಚುಗಳಿಗಾಗಿರ್ಬೋದು, ಏನೋ ಒಂದಕ್ಕೆ ಯೂಸ್ ಆಗ್ತಾ ಇತ್ತು. ಸೊ ಸರ್ಕಾರ ಕೊಟ್ಟಿದ್ದು ಎರಡು ಸಾವಿರ ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಕೊಡ್ತಿದ್ರು, ಅದನ್ನ ಮಹಿಳೆಯರು ಯೂಸ್ ಕೂಡ ಮಾಡ್ಕೊಳ್ತಾ ಇದ್ರು. ಇದುವರೆಗೂ ಕೂಡ ಯಾವ ಸರ್ಕಾರನೂ ಕೂಡ ಈ ರೀತಿಯಾಗಿ ಹಣವನ್ನ ಕೊಡ್ತಿರ್ಲಿಲ್ಲ. ಬಟ್ ಕೊಡೋದು ಕೊಟ್ಟರು ಕನ್ಫರ್ಮ್ ಆಗಿ ಪ್ರತಿ ತಿಂಗಳು ಕೊಡೋದನ್ನು ಕೂಡ ಮಿಸ್ ಮಾಡಿದ್ರು. ಆಲ್ರೆಡಿ ಎರಡೂವರೆ ವರ್ಷ ಕಳೆದಿದೆ. ಈ ಎರಡೂವರೆ ವರ್ಷದಲ್ಲೇನೆ ಇವರು ಇಷ್ಟೊಂದು ಆಟಗಳನ್ನ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತಿದ್ದಂಥ ಯೋಜನೆ ಅಂತಂದ್ರೆ ಶಕ್ತಿ ಯೋಜನೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಶಕ್ತಿ ಯೋಜನೆ ಸ್ಟಾರ್ಟ್ ಆಗಿ ಎರಡೂವರೆ ವರ್ಷ ಆಗಿದೆ. ಆದರೆ ನಾನು ಒಂದು ದಿನನೂ ಕೂಡ ಈ ಬಸ್ಸಲ್ಲಿ ಟ್ರಾವೆಲ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಉಪಯೋಗ ಆಗ್ತಾ ಇದೆ ಅಂತಾನೂ ಕೂಡ ಅದನ್ನ ಹೇಳೋದಕ್ಕಾಗೋದಿಲ್ಲ. ಯಾಕೆಂತಂದ್ರೆ ನಾನೇ ಸಾಕ್ಷಿ ಇದ್ದೀನಿ, ಎರಡೂವರೆ ವರ್ಷದಲ್ಲಿ ಒಂದು ದಿನನೂ ಕೂಡ ನಾವು ಬಸ್ಸಲ್ಲಿ ಟ್ರಾವೆಲ್ ಅನ್ನ ಮಾಡಿಲ್ಲ. ಬಟ್ ಕೆಲಸಕ್ಕೆ ಹೋಗೋ ಮಹಿಳೆಯರಿಗಾಗಿರ್ಬೋದು, ಬಾಕಿಯವ್ರಿಗೆ ಯೂಸ್ ಆಗ್ತಾ ಇದೆ, ವಿದ್ಯಾ ಸ್ಟೂಡೆಂಟ್ಸ್ಗಳಿಗೆ ಎಲ್ರಿಗೂ ಕೂಡ. ಬಟ್ ಇನ್ನು ಕೆಲವೊಬ್ರು ಯೂಸ್ ಮಾಡ್ಕೊಳ್ದೇ ಇರೋರು ನನ್ನಂಥವ್ರು ಕೂಡ ಕೆಲವೊಬ್ರು ಇರ್ತಾರೆ ಅಂತಾನೆ ಹೇಳ್ಬೋದು. Then next ಇದನ್ನು ಹೊರತುಪಡಿಸಿದ್ರೆ ಇವಾಗ ಸದನದಲ್ಲಿ ಹತ್ತನೇ ತಾರೀಕಿಂದನೂ ಕೂಡ ನೋಡ್ತಾ ಇದ್ದೀರಾ, ಆಲ್ರೆಡಿ ಮೂರ್ನಾಲ್ಕು ದಿನದಿಂದನೂ ಕೂಡ ತುಂಬಾ ಗದ್ದಲ ಅಂತಾನೆ ಹೇಳ್ಬೋದು. ಸೊ ಇವಾಗ ಸಿ ಎಂ ಅವ್ರು ಏನು ಹೇಳ್ತಾ ಇದ್ದಾರೆ, ನಾನು ಸಾಕ್ಷಿಗಳನ್ನ ತೆಗೆಸ್ಬಿಟ್ಟು ನೋಡ್ತೀನಿ ಅಂತಂದ್ರೆ ದಾಖಲೆಗಳನ್ನ ತೆಗೆಸ್ಬಿಟ್ಟು ನೋಡ್ತೀನಿ, ಹಣ ಬಿಡುಗಡೆ ಆಗಿಲ್ಲ ಅಂತಂದ್ರೆ ಅದನ್ನ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡೋದಕ್ಕೆ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಹೇಳೋರು ನಮಗೆ ಎಷ್ಟು ಕಂತಿನ ಹಣ ಬಿಡುಗಡೆ ಆಗಿದೆ, ಎಷ್ಟು ಕಂತು ಇನ್ನೂ ಕೂಡ ಬ್ಯಾಲೆನ್ಸ್ ಇದೆ ಅನ್ನೋ ಪರಿಜ್ಞಾನ ಕೂಡ ಇರೋದಿಲ್ವಾ? ಸೊ ಯಾಕೆಂತಂದ್ರೆ ಆಶ್ವಾಸನೆ ಕೊಡಬೇಕಾದ್ರೆ ಮಾತ್ರ ನಾವು ಪ್ರತಿ ತಿಂಗಳು ಅಂತ ಹೇಳ್ಕೊಂಡು ಹೋಗೋದು, ಆನಂತರ ಹಣ ಬಿಡುಗಡೆ ಪ್ರತಿ ತಿಂಗಳು ಕೂಡ ಮಾಡಬೇಕು ನಾವು ಅನ್ನೋದು ಅವ್ರಿಗೆ ಗೊತ್ತಾಗೋದಿಲ್ವಾ? ಸೊ ಇವಾಗ ಏನಂತ ಅಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಹಣ ಬರಬೇಕು ಅಲ್ವಾ? ಸೊ ಅಲ್ಲೇ ಖಜಾನೆಯಲ್ಲೇ ಹಣ ಇಲ್ಲ ಅಂತಂದ್ರೆ ಇವ್ರು ತಾನೇ ಎಲ್ಲಿಂದ ವಂಚ್ತಾರೆ ಅಲ್ವಾ? ಇವಾಗ ಸಂಘ ಅಂತ ಬೇರೆ ಮಾಡ್ತಾ ಇದ್ದಾರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿ ಅವ್ರು ಕೊಡೋ ಹಣವನ್ನ ಅವರೇ ತಗೊಂಡು ಮತ್ತೊಂದು ನೆಕ್ಸ್ಟ್ ತಿಂಗಳಲ್ಲಿ ಉಪಯೋಗ ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಪ್ಲಾನ್ ಮಾಡಿದ್ದಾರೆ. ಸೊ ನೋಡೋಣ ಇವಾಗ ನೆಕ್ಸ್ಟ್ ಏನು ಬಿಡುಗಡೆ ಮಾಡ್ತೀವಿ, ಅಲ್ಲಿ ನಾಲ್ಕು ಸಾವಿರವನ್ನು ಬಿಡುಗಡೆ ಮಾಡೋದಕ್ಕೆ ನಾವು ಏನು ಮಾಡ್ತೀವಿ, ಒಂದು ಮಾತುಕತೆಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಾನು ಕೂಡ ಚೆಕ್ ಮಾಡಿಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದನ್ನ ನಾವು ವೆಯ್ಟ್ ಮಾಡಿ ನೋಡಬೇಕಾಗಿದೆ. ಎರಡು ತಿಂಗಳದ್ದು ಪಂಗನಾಮ ಹಾಕಿದರೆ ಇನ್ನು ಎಷ್ಟೊಂದು ಮಹಿಳೆಯರು ಹಣ ಜಮಾ ಆಗಿಲ್ಲ ಅಂತ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸೊ ನೋಡೋಣ ಈ ಬಿಜೆಪಿ ಸರ್ಕಾರದ ಕಡೆಯಿಂದ ಏನಾದರೂ ಸಹಾಯ ಆಗಿ ಮಹಿಳೆಯರಿಗೆ ಎಲ್ಲಾ ಕಂತು ಬಿಡುಗಡೆ ಆಗುತ್ತಾ ಅಂತ. ಸೊ ನಮಗೂ ಕೂಡ ಆಸೆ ಇದೆ ಎಲ್ಲಾ ಕಂತನೂ ಕೂಡ ಬೇಗ ಬಿಡುಗಡೆ ಮಾಡಲಿ ಅಂತ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching, follow for more, bye bye.